ಬೆಳಗ್ಗೆ ಕಳ್ಳರು ಮನೆ ದರೋಡೆ ನಡೆಸಿದ ಘಟನೆ ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮ ಕಿತ್ತೂರಿನಲ್ಲಿ ನಡೆದಿದೆ. ಮನೆ ದರೋಡೆ ನಡೆಸಿದ ಕಳ್ಳರು ಹತ್ತು ಗ್ರಾಂ ಚಿನ್ನ, ಐವತ್ತು ಸಾವಿರ ನಗದು ಹಣ ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಗುರುವಾರಪೇಟೆಯ ಸೆರೆಗಾರ ಓಣಿಯಲ್ಲಿರುವಂತಹ ಚಂದ್ರಶೇಖರ್ ಬ್ಯಾಳಿ ಎಂಬುವರ ಮನೆಯಲ್ಲಿ ಕಳ್ಳತನವಾಗಿದೆ. ಇವರು ಧರ್ಮಸ್ಥಳಕ್ಕೆ ಹೋಗಿದ್ದರು ಎನ್ನಲಾಗಿದ್ದು, ಸ್ಥಳಕ್ಕೆ ಶ್ವಾನದಳ ತರಿಸಿ ಕಿತ್ತೂರು ಪಿಎಸ್ಐ ಪ್ರವೀಣ್ ಗಂಗೋಡ್ ಮತ್ತು ಬೆಳಗಾವಿ ಪೊಲೀಸರು ಸೇರಿ ಸ್ಥಳಕ್ಕೆ ಧಾವಿಸಿದ್ದು ಹೆಚ್ಚಿನ ವಿಚಾರಣೆ ನಡೆಸಿದ್ದಾರೆ. ಇನ್ನು ಪೊಲೀಸರ ವಿನಂತಿ ಏನೆಂದ್ರೆ, ಪ್ರತಿಯೊಬ್ಬರು ಕೂಡ ಸಿಸಿ ಕ್ಯಾಮೆರಾ ಹಾಕಿಸಿಕೊಂಡರೆ ಇಂತಹ ಘಟನೆಗಳನ್ನು ತಡೆಗಟ್ಟಬಹುದು. ಇನ್ನು ಇನ್ನಾದರೂ ಕೂಡ ಎಲ್ಲರೂ ಎಚ್ಚೆತ್ತುಕೊಳ್ಳುತ್ತಾರೆ ಎಂದು ಕಾದು ನೋಡಬೇಕು. Bureau report, M K News, Channamma Kittur.
उनके घर में क्या मिलने वाला है?
घर में रखना तो नहीं क्या भी बैंक बहुत है ना।
ಆ ಚಾವಿನೂ ಮುಟ್ಟಿಲ್ಲ ನಾವು. ಇಲ್ಲ.
ಬೆಳ್ಳಿದು ಒಂದು ಎರಡು ತೊಲಿ, ಎರಡು ಜೊತೆ ಚೈನ್ ರೀ,
ಇಲ್ಲ, ಒಳಗೆ ಹೋಗಿಲ್ರಿ ನಾವು.
ಹಾಂ
ಒಂದು ಎರಡು ಮಂಗಳಸೂತ್ರ ದೊಡ್ಡವು ರೀ, ನಾಲ್ಕು ನಾಲ್ಕು ತೊಲಿವು,
ಹಾಂ ಹಾಂ
ಹ್ಞೂ.
ಆಮೇಲೆ ಒಂದು ಐವತ್ತು ಸಾವಿರ ರೂಪಾಯಿ ರೀ.
ಅಂದ್ರೆ ಟೋಟಲ್
ಅವು ಮತ್ತು ಸಣ್ಣ ಚರ್ಚರು ಏನೂ ಹಿಡ್ದೇ ಇಲ್ಲ ರೀ ನಾವು, ಬರೀ ಇದು ದೊಡ್ಡದಷ್ಟೇ ಹಿಡೀನಿ ತೊಗೊಂಡೋಗ್ಯಾರ.
ಹ್ಞೂ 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 ಒಟ್ಟು ಇದ್ದಿದ್ದೆಲ್ಲ ತೊಗೊಂಡೋಗಿದ್ದಾರೆ.
ಕಿವ್ಯಾನು ಒಂದು ನಾಲ್ಕು ಜೊತೆ.
ನೀವು ಎಷ್ಟು ಗಂಟೆಗೆ ಬಂದ್ರಿ ಧರ್ಮಸ್ಥಳದಿಂದ?
ಆರು ಗಂಟೆಗೆ ಬಂದು
ಬಂದ ಕೂಡಲೇ ಎಲ್ಲ?
ಇದು ಹಿಂಗೆ ಇದ್ದಿದ್ದಕ್ಕೆ ನಮಗೆ ಗೇಟ ತೆಗ್ದಿತ್ತಲ್ಲ ರೀ, ಸೌಸೆ ಬಂತು ನಮಗೆ. ನಾವು ಗೇಟ್ ಹಾಕೊಂಡು ಹೋಗಿ ಯಾಕೆ ತೆಗ್ದಾರ ಇದು, ಇಲ್ಲಿ ಬರೋದ್ರಾಗ ಹಿಂಗಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನ್ಯಾಗೆ ಒಳಗೆ ಏನಾಗೈತೆ ಅಂಥೇಳಿ ಅದು ಬ್ಯಾಗ್ ಒಳಗಿಟ್ಟು ನೋಡಿದ್ರಿ, ಅದು ಏನು ಮುಟ್ಟಬೇಡ್ರಿ, ನಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದು ನಾ ಕರ್ಕೊಂಡು ಹೋಗ್ಬಿಟ್ಟೆ.
ಓ
ಶ್ರೀ ಚಂದ್ರಶೇಖರ್ ಬ್ಯಾಳಿ ರೀ,
ಹಾಂ
ತೊಲಿ ಬಂಗಾರ,
ಹಾಂ ಇಲ್ಲಿ ಈ ಏರಿಯಾ ಯಾವ್ದು ಇದು?
ಶೆರೆಗಾರವಾಣಿ ರೀ ಬರ್ತದೆ, ಕೆ ವಿ ಜಿ ಬ್ಯಾಂಕ್ ಒಳಗಡೆ ರೀ.
S S S.
ಚಾಯು ಮುರ್ದಾರಂತೆಲ್ಲ, ಒಳಗಿಂದು ಚಾಯ್ ಮುರ್ದಾರೆ.
ಹಾಂ, ಅದನ್ನು ಮುರ್ದಾರ.
ಹ್ಞೂ, ಪೊಲೀಸನ್ ಬರ್ದು
ಇದು ಇದೊಂದು ಮುರ್ದಾರಿ, ಈ ಪೊಲೀಸ್ ಒಂದು ಮುರ್ದಾರ.
ಹಾಂ ರೀ.
ಅಂತ ಅದು ಏನು ಮುರ್ದದ್ದು ದಾರಿ ಐತಲ್ರಿ, ಪಲಂಗದ ಮ್ಯಾಗ ಇಟ್ಟು ಹೋಗ್ಯಾರ
ಹಾಂ,
ಕಾಟ್ ಮ್ಯಾಗ ಇಟ್ಟಾರೆ.
ಹಾಂ ರೀ, ಕ್ವಾಟ್ ಮೇಲೆ ಇಟ್ಟಾರೆ.
ಕಾಟ್ ಮ್ಯಾಗ. ಹ್ಞೂ.
ನೀವು ಒಳಗೆ ಹೋಗಿಲ್ಲಲ್ರಿ?
ನಾವು ಒಳಗೆ
ನಾವು ಒಳಗೆ ಹೋಗೇ ಇಲ್ರಿ, ಸೀದಾ ಅಷ್ಟೇ ಅಡ್ಡಾಡೀವಿ ನಾವು. ಒಳಗೆ ಈ ಕಡೆ ಹೋಗೇ ಇಲ್ಲ ನಾವು.
ಹಾಂ, ಅವ್ರು ಅವ್ರದ್ದು ನಾವೇನು ಅದನ್ನ ಮುಟ್ಟಕ್ಕೆ ಹೋಗಿಲ್ಲ ರೀ.
ಹಾ, ಅವ್ರದ ಅವ್ರದ್ದು. ಒಳಗೆ ಹೋಗ್ಬೇಡ್ರಿ ಯಾರು ಇವ್ರ ಒಳಗೆ ಹೋಗ್ರಿ.
ಈ
ಡಾಸ್ಕಾಡ್ ಬರಾಕತೈತೆ ಅಲ್ಲಿ.
ಹಾಂ ಹಾಂ.
ಎಷ್ಟು ಗಂಟೆಗೆ ಆಗೈತೆ ರಾತ್ರಿ ರೀ?
ಏನು ರೀ?
ಬೆಳಗ್ಗೆ ಆರು ಗಂಟೆಗೆ. ಅದು ರಾತ್ರಿ ಎಷ್ಟೊತ್ತಿಗೆ ಆಯ್ತು ಗೊತ್ತಿಲ್ಲ ರೀ, ನಾವು ನೋಡಿದ್ದು ಆರು ಗಂಟೆ.
ಬೆಳಿಗ್ಗೆ ನಾವು ಬೆ ಆರಕ್ಕೆ ನೋಡೀವಿ ರೀ.
ಹ್ಞೂ, ರಾತ್ರಿ ನಿಮ್ಗೇನು ಗೊತ್ತಿಲ್ಲ, ಬೆಳಗ್ಗೆ ನೀವು ನೋಡಿದಾಗ ಎದ್ದು ಎದ್ದ ಮೇಲೆ ಗೊತ್ತಾಯ್ತು.
ಹ್ಞೂ.
ನಾವು ಊರಿಗೆ ಹೋಗಿದ್ವಿ.
ಊರಿಗೆ ಹೋಗಿದ್ದೇವೆ ರೀ, ಊರ್ಲಿಂದ ಬಂದೇವೆ ರೀ.
ಅಲ್ಲಿ
ಏನು ಹೋಗಿದೆ?
ನಾವು ಧರ್ಮಸ್ಥಳಕ್ಕೆ ಹೋಗಿದ್ದೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಮಂಗಳವಾರ ರಾತ್ರಿ ಹೋಗಿದ್ದೀವಿ ರೀ.
ಯಾರು ಬರತ್ತಾರ ನೋಡಿ ನಿಮ್ಮಲ್ಲಿ.
ನಿನ್ನೆ ರಾತ್ರಿ ಅಲ್ಲಿಂದ ಬಂದು ಬೆಳಿಗ್ಗೆ ಆರಕ್ಕೆ ಇಲ್ಲಿ ಬಿಟ್ಟೆವು.
ಏನೇನು ಹೋಗಿದೆ ನಿಮ್ಮ?
ಈಗ ನಮ್ಮ ಪಿ ಎಸ್ ಎಸ್ ಯಾರು?
ಇದು ಗೋಲ್ಡ ರೀ, ಆಮೇಲೆ ಅದೊಂದು ಹತ್ತು ತೊಲಿನ ಆಗ್ತದೆ.
ಎಷ್ಟು ರೀ? ಹತ್ತು ತೊಲಿ.
ಹ್ಞೂ.
ಮತ್ತು ಅಮ್ ಐವತ್ತು ಸಾವಿರ ರೂಪಾಯಿ.
ಆಮೇಲೆ ಒಂದು ಐವತ್ತು ಸಾವಿರ ರೂಪಾಯಿ ಹೋಗಿ.
ಹಾಂ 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 ಮೋತಿ ಬಡಿ ಬರ.
ಎಷ್ಟು ಯಾರೂ ಇರಲಿಲ್ಲ ಮನ್ಯಾಗ?
ಯಾರಿಲ್ಲ ರೀ, ನಾವಿಬ್ಬರೇ ಇರೋದು ರೀ.
ಹ್ಞೂ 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 ನೀವು ಧರ್ಮಸ್ಥಳಕ್ಕೆ ಹೋಗಿದ್ರಿ, ನೀವು ಹೋಗಿ ಬರೋ ಬಸ್ಟ ಆಗೈತೆ.
ಹಾಗೆ.
ಅಂದ್ರೆ ಹತ್ತು ತೊಲಿ ಬಂಗಾರ, ಐವತ್ತು ಸಾವಿರ ರೂಪಾಯಿ.
ಒಂದು ಐವತ್ತು ಸಾವಿರ ರೂಪಾಯಿ.
ಹಾಂ ಹಾಂ, ಹೌದನ್ರಿ? ಹಾಂ ಹಾಂ ಹಾಂ.